ಸ್ವಲ್ಪ ಪಾತ್ರ ಬರಕ್ ದಾರಿ ಬಿಡ್ರ, ಪಾತ್ರ ಬರಕ್ ದಾರಿ ಬಿಡ್ರ ಅಲ್ಲಿ.
ಅರೆ ದೇವ, ತಾವುದಾರೆಂದು ಕೇಳಿದೆ.
ಬಳಿರಿಯೇ ಎಲೈ ಮಾನವ, ಗೊಡ ಗೊಡ ಕೆಂಬ ಕಡರ ಬಸದ ಅತ್ಯತ ಬಸದ ಶಮ್ಮಾತನ ಗೌಡರ ಶಕರಣವ ಪಡೆವ ತಳಕ ತಡ ಎಂದ ಉದರದ ವಾಚಡ ಮತರೆಪ್ಪ ಭಟರ ತಲೆ ಬುರುಡೆಗಳೆಲ್ಲ ಸಿಡದಾಡಿದವ.
ದೇವ,
ದುರ್ಬಲರ ಗರ್ಭ ಇಬ್ಬಾಗ ಮಾಡುವವನ ಮುಂಭಾಗದೋಳನೆಂತ ಮಾತನಾಡಿಸುವ ನೀನು ದರಲ ಬಟ ಮುನ್ನ ನಡೆಯನ್ನ ಅರ್ಬಟ.
ಓ ದೇವ, ನಾವುದಾರೆಂದರೆ ಕರ್ನಾಟಕ ದೇಶದಲ್ಲಿ ತಯಾರಾಗಿದೆ ಸಿಮೆಂಟು, ಅದರಷ್ಟು ಗಟ್ಟಿಯಾಗಿಲ್ಲ ಈಗಿನ ಗೌರ್ಮೆಂಟು. ಪ್ರತಿಯೊಬ್ಬರು ಆಗ್ಬೇಕಂತಾರ ಪಂಚಾಯತಿ ಪ್ರೆಸಿಡೆಂಟು. ನಾನು ಪ್ರೆಸಿಡೆಂಟ್ ಆಗ್ಬೇಕಂತೇಳಿ ಕಳ್ಕೊಂಡ ಲಕ್ಷಗಳು ಹದಿನೆಂಟು. ಹದಿನೆಂಟು ಲಕ್ಷಗಳನ್ನು ಕಳೆದುಕೊಂಡು ಎಂಟು ಓಟಿನೊಳಗೆ ಒಂಟು ಬಂದ ಬಂಟ ಸಾರಥಿ ನಾನಲ್ಲವೇನೋ ದೇವ? ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬಳಿರಿಯೇ ಎಲೈ ಸಾರಥಿ, ನಾವುದಾರೆಂದರೆ
ಯಾರು ದೇವ?
ಶ್ರೀಮತ್ತು ಇವರ ಹರ್ಬಟ ವಿಜೃಂಭಿತ ಶಂಭತ್ ಗಾಂಭೀರ್ಯ ಶಬ್ದ ಸಮ ಗಾಂಭೀರ್ಯ ವಚನ ಅರ್ಪಕನನ್ನು ಬೆಮ್ಮಿಡದ ಕೇಳ್ತೀಯ?
ಹೌದು ದೇವ.
ಎಲ್ಲ ಸಾರಥಿ, ಜಗ್ಗನ ಜಗ್ಗ ಜಂಗಲ ಕೊರಳ ಕೊಗ್ಗ ಮೊಗ್ಗಾಗುವಂತೆ ಜಗ್ಗಗನ ಪಾತಾಳ ಮೊಗ್ಗಾಗುವಂತೆ ಜಟ್ಟಮನ ಪಡೆಗಳ ಗಟ್ಟಿ ತಾರ ತಟ್ಟಾಗೆ ಮೊಟ್ಟು ಕೊಂಬುವಂತೆ ಮೆಟ್ಟಿದ ಚರಣ ಗಟ್ಟಣೆಯಿಂದ ಬಂದ ಜಗಜ್ಜಟ್ಟಿಯನ್ನು ದಾರಂದು ಕೇಳಬಲ್ಲ.
ಭೂಪತಿ. ಹಾ ಹಾ ದೇವ.
ಎಲ್ಲ ಸಾರಥಿ, ಹಾಗಾದರೆ ಇತ್ತ ಬಂದು ಚಿತ್ತ ಬಿಟ್ಟು ಕೇಳುವಂತನಾಗ.
ಭೂಪತಿ.
ಧರ್ಮ ಗುಣ ಕಲಪ ಭೂಕುಲ ದೀಪ ಸತ್ಯ ಪ್ರತಾಪನಾದ ಧರ್ಮ ಭೂಪಾಲನಿಗೆ ಚಪ್ಪನ್ನಾರು ದೇಶದೋಳನೆಂತ ಕಪ್ಪು ಕಾಣಿಕೆಯ ನೆಪ್ಪು ಕೊಂಬುವುದಕ್ಕೆ ತಂದೊಪ್ಪಿಸದ ಮಾರು ಮಲಿತು ನಿಂತರವ ಮೊಪ್ಪುಗೊಂಡಿರುವ ರಾಯರ ಚಿಪ್ಪುಗಳ ತುಪ್ಪನ ನೆಲ ಕುದುರುವಂತೆ.
ನೀರ್ತ ನೀರು. ಹಾ
ಎಪ್ಪತ್ತು ಮಣ ತೂಕದಿಂದರವ ಈ ಗದೆಯನ್ನು ಪಿಡದು ಅಪ್ಪಳಿಸಿ ಕುಪ್ಪಳಿಸಿ ಪಡವಿಗೆ ಕಡೆದಾಕುವ ಕಡಗಲೆ ಧೀರ ನಾನಲ್ಲವೇ?
ಹೌದು ದೇವ.
ಎಲ್ಲ ಸಾರಥಿ, ಎಗ್ಗಳದಿ ಬಲ ಸೊಕ್ಕಿನಿಂದ ಕದನಕ್ಕೆ ಬಂದ ಬಕೈಡಂಬಾಜ ರಕ್ಕಸರನ್ನು ಒಕ್ಕಲಿಕ್ಕೆ ದಿಕ್ಪಾಲ ಮಾಡ ಮಿಕ್ಕಿ ಸೂರನೆಂದೆನಿಸಿದ ಪರಕ್ರೋಧಾಮ ಹರಿಬಲ ವಿರಾಮ ಸೋಮಕುಲಧಾಮ ಮಲ್ಲಯುತದ ಅತಿಪ್ರೇಮ
ಹಾ ಬರ. ಹಾ
ಕೊಲಿ ಭೀಮಸೇನ ಮಹಾರಾಜರಂದ ವೈರಿಗಳ ಹೃದಯವನ್ನು ಜರ್ಜರಿತವಾಗುವಂತೆ ಜೈ ಬೇರೆ ನೋಡಿಸ ಸಾರಥ್ಯ ಅತಿ ಜಾಗೃತಿ.
ತಿತ್ತ ತಕ್ಕ ತಿತ್ತ. ಬಲೆ ಬಲೆ ಬಲೆ. ಹೌದಾ ಹೌದಾ? ವೀರ ಭೀಮಸೇನ ಮಹಾರಾಜರು ಇವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಬಳಿರಿಯ ಎಲೈ ಸಾರಥಿ ತುಂಬಿದಾಂಬುದಿಯಂತೆ ಪರಿಶೋಭಿಸುವ ಶುಭ ಪರಿಶೋಭಿಸುವ ಸುಂದರವಾದ ಈ ಸಭಾ ಮಧ್ಯಕ್ಕೆ ಬಂದಿರುವ ಕಾರಣವೇನೆಂದರೆ
ಭೂಪತಿ, ಏನು ದೇವ?
ಸಿಂಧೋರ್ಯರಪ ಬಂಧೋರ ಬಲ ವಿಗ್ರ ತೇಜ ವಿಗ್ರನಾದ ನಮ್ಮ ಅಗ್ರಜನ ಕರೆಸಲಾಗಿ ಮರಣವಾಯ್ತ ಕಂಡೆಯ ಸಾರಥಿ.
ಹ
ತಿಳಿದ ನಾನು ಬಂದ ಸಂಗತಿ ನಮ್ಮ ಅಗ್ರಜನ ತೋರಿಸುವ ಬಹುಜಾಗ್ರತೆ.
ನಿಮ್ಮಿಷ್ಟದಂತಾಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ದೇವ, ತಾವು ದಾರೆಂದು ಕೇಳದೆ, ಬಂದವರಂ ದಾರೆಂದು ಕೇಳದೆ ದೊರೆಯೇ ಭಾಗ್ಯಶ್ರೀಯೇ.
ಭಲಿರೇ ಎಲೈ ಮಾನವ,
ದೇವ,
ಉದ್ದತ್ವೀರ ರೌದ್ರಕದಿಂದ ಭದ್ರತರವಾದ ಎನ್ನ ವಜ್ರ ಆಯುಧದಿಂದ ಚದ್ರ ವೈರಿಗೆ ಶಿರಂಗಳನ್ನು ಛಿದ್ರಗೊಳಿಸಿ ಬಲಿರ ಈ ಧರಾಮಂಡಲಕ್ಕೆ ಕೆಡುವ ಮಹಾಪ್ರತಾಪಶಾಲಿ
ಹ ಅರೆ
ಎಲ್ಲ ಮಾನವ.
ದೇವ,
ಮೂರು ಲೋಕದಲ್ಲಿ ಗಂಡಗಳಿಗಳಿಗೆ ಗಂಡ ಚಂಡಪ್ಪು ಚಂಡ ಭುಜಬಲರ್ದಂಡ ಗಾಂಡೀವಿ ರಣಪ್ರಚಂಡನೆಂದ ಮುತ್ತಿನ ಕಾಲ್ಪಂಡೆ ಧರಿಸಿ ಮೆರೆಯುವ ವೀರಾದಿ ವೀರ
ಹ ಅರೆ
ಎಲ್ಲ ಮಾನವ.
ದೇವ,
ಬಲಿರ ಎನ್ನ ರಥ ಧ್ವಜಗ್ರಹದೊಳು ಉಗ್ರದ ಹನುಮನ ಅಬ್ಬರಿಗೆಯ ದ್ರಜ್ಜೆಗೆ ಮುಂಕಂಡು ಬರುವ ಬಂಡ ಶತ್ರುಗಳೆಂಬ ಸುಂಡಾಲ ಸಮುದಾಯಕ್ಕೆ ಗಂಡ ಬೇರುಂಡನಂತಪ್ಪು ಮಹಾಭಯಂಕರ
ಹ ಅರೆ
ಎಲ್ಲ ಮಾನವ.
ದೇವ,
ಬಲಿರ ಮೆಕ್ಕಿ ಮೀರಿದ ರಕ್ಕಸರ ಕುಲಕ್ಕೆ ಮಕ್ಕ ಮಾರಿಯಂತೆ ತೋರುವ ಮಹಾಮುತ್ಯ ಸ್ವರೂಪ
ಬರ
ಎಲ್ಲ ಮಾನವ.
ದೇವ,
ಬಲಿರ ಅಗ್ನಿ ನೇತ್ರದಿಂದ ಪಡೆದ ಪಾಶುಪತತ್ರದ ಒಡೆತಕ್ಕೆ ಸಪ್ತ ಸಾಗರಗಳು ಕುದದಕ್ಕೆ ಕುಲಗಿರಿಯ ಪರ್ವತಗಳು ಪಟ್ಪಡ ಎಂದು ಸರಿದು ಬಿದ್ದವು. ಎಲ್ಲ ಮಾನವ.
ದೇವ,
ಇಂಥ ಪರಾಕ್ರಮನನ್ನು ದಾರೆಂದು ಕೇಳುವುದಕ್ಕೆ ನೀನು ದಾರು ಕಿಂಕರ ರಿಪಕಲ ಭಯಂಕರ.
ಹ ಓಹೋ, ಭೂಪತಿ, ಎಳೆಯ ಮಳೆಗೆ ಪರಾಕ್ರಮವು ಮಳೆ ಇಲ್ಲದ ಕಾಲದಲ್ಲಿ ತಿಳಿಯುವುದು, ಧರ್ಮ ಮಾಡುವನ ಪರಾಕ್ರಮವು ಬರಗಾಲದಲ್ಲಿ ತಿಳಿಯುವುದು, ಯುದ್ಧ ಮಾಡುವನ ಪರಾಕ್ರಮವು ರಣಮಂಡಲದಲ್ಲಿ ತಿಳಿಯುವುದು, ಲಗ್ನ ಮಾಡಿಕೊಂಡವನ ಪರಾಕ್ರಮವಂತೂ ನಾಲ್ಕು ಮಂದಿ ಹೆಣ್ಣು ಮಕ್ಕಳಾದ ಮೇಲೆ ತಿಳಿಯುವುದು, ಕಣ ಮಾಡುವನ ಪರಾಕ್ರಮವು ಗಾಳಿ ಇಲ್ಲದ ಸಮಯದಲ್ಲಿ ತಿಳಿಯುವುದು, ಈ ಕೊಳಗಲ್ಲು ಸಾರಥಿ ಪರಾಕ್ರಮವು ಬೆಳಕರದೊಳಗೆ ತಿಳಿಯುವುದು. ದೊರೆಯೇ, ತಮ್ಮ ನಾಮಾಂಕಿತ ನಾನರಿಯೇ.
ಭೈರೇ ಎಲೈ ಸಾರಥಿ, ನಾವು ದಾರೆಂದರೆ
ಯಾರು ದೇವ?
ದಿಗ್ಧರಣಿಯೋಳು ಉದ್ರೇಕದಿಂದ ಗುಡಿ ಗುಡಿಸಿ ಬರುವ ಮುಗ್ಧರಣಿ ಅಂದ್ರ ಮಕಟ ಆಗ್ರವನ್ನು ದೇರ್ಗಡಿದು ದುರ್ಗುಣ ಮತಿಯುತರಾದ ಅಧಮರನ್ನು ಸದಬಡಿಯುವ ಭುಜಬಲಾರ್ದಂಡ.
ಹ
ಎಲ್ಲ ಸಾರಥಿ ಬಲಿರ ಇಂದಕ್ಕೆ ಇಂದ್ರ ಕಿಲಾದ್ರಿಯೋಳು ಸಾಚ ಗಿರಿಜಾರಮಣನೊಡನೆ ಹೋರಾಡಿ ಈಶನ ಮೆಚ್ಚಿಸಿ ಈ ಕೋಯನ್ನ ಕರದೋಳು ಮೆರೆಯುವ ಪಾಶುಪತಾಸ್ತ್ರವನ್ನು ಪಡೆದಿರುವನು.
ಭೂಪತಿ, ಹ ಹ ಬರೇ
ಎಲ್ಲ ಸಾರಥಿ ವನಿತಾ ಮಣಿಯಳಾದ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ ಸರಿರಾಯರು ತಲೆ ಬಾಗುವಂತೆ ಮತ್ಸ್ಯಯಂತ್ರವನ್ನು ಭೇದಿಸಿದನು.
ಭೂಪತಿ, ಹ ಹ ಹೌದಮ್ಮ.
ಎಲ್ಲ ಸಾರಥಿ
ಭೂಪತಿ,
ಬಲಿರ ಈ ಭೂಮಂಡಲದಲ್ಲಿ ಇರುವ ಹಿಂಡೂರಾಯರ ಗಂಡ ಚಂಡಪ್ಪು ಚಂಡ ಉದ್ದಂಡ ಉದ್ದಂಡ ಪರಾಕ್ರಮನೆಂದು ಈ ಗೋಯನ್ನ ಪಾದ ಪುಂಡರಿಕಲು ಕಾಲ್ಪಂಡೆಯಂ ಜಯಂಕರಿಸುವುದು.
ಹ ಹ ಬರೇ
ಮೂರು ಲೋಕದ ಗಂಡನೆಂದು ತಿಳಿಯಲೈ ಸಾರಥಿ ಓಟು ದೈವ ಜಾಗೃತಿ.
ಇನ್ನು ದೇವ, ಇನ್ನು ನಿಮ್ಮ ನಿಜ ನಾಮಾಂಕಿತ ತಿಳಿಯಲಿಲ್ಲ ದೇವ, ಹೇಳಿಕೊಂಡು ಬರಬೇಕು ನಿಮ್ಮ ನಿಜ ನಾಮವ.
ಎಲ್ಲ ಸಾರಥಿ ಇನ್ನೂ ತಿಳಿಯಲಿಲ್ಲವೇ ಎನ್ನ ನಾಮಾಂಕಿತ ರೀತಿ?
ಇನ್ನೂ ತಿಳಿಯಲಿಲ್ಲ ದೇವ.
ಹಾಗಾದರೆ ಇತ್ತವ ಚಿತ್ತ ಬಿಟ್ಟು ಕೇಳು. ಎಲ್ಲ ಸಾರಥಿ
ಭೂಪತಿ,
ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಸೇತುವಾನ. ಎಲ್ಲ ಸಾರಥಿ
ಭೂಪತಿ,
ಭೀಮಸ್ತು, ವಿಜಯ, ಜ್ಯೇಷ್ಠ, ಧನಂಜಯ
ಹಾ
ಎಂತೆಂಬ ದಶನಾಮಗಳಿಂದ ಪೆಸರು ಪಡೆದು ಗಾಂಡೀವಿ ಪ್ರಚಂಡ ನಿರ್ಜಿತ ಪೂಜಿತ ಪರಾಕ್ರಮನಾದ ಅರ್ಜುನ ಮಹಾರಾಜನೆಂದು ವೈರಿಗಳ ಎದೆಯು ಜರ್ಜರಿತವಾಗುವಂತೆ ಜೈವರಿಯನ್ನು ಒಡಿ ಸಾರಥಿ ಅತಿ ಜಾಗ್ರತೆ.
ಹೌದಾ?
ಅರ್ಜುನ ಮಹಾರಾಜರಾದರೆ ಗರ್ಜನೆಯಿಂದ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬದಿರಿಯೇ ಎಲೈ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೀಯಾ?
ಭೂಪತಿ. ಹೌದು ದೇವ.
ಪಡವಿ ಪ ಪಡವಿ ಪಾಲನಾದ ನಮ್ಮ ಆಗ್ರಜನಾದ ಧರ್ಮರಾಜನ ಕರೆಸಿದ ಕಾರಣ ಭರಣವಾಯ್ತು ಕಂಡಿಯ ಸಾರಥಿ.
ಹಾ,
ತಿಳಿದೆ ನಾನು ಬಂದ ಸಂಗತಿ. ನಮ್ಮ ಅಗ್ರಜ ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ನಮೋ ನಮೋ ಅಗ್ರಜ.
ನಮೋ ನಮೋ ಅಗ್ರಜ.
ಐಶ್ವರ ಮಸ್ತು ಮೇಲೆ ಕೇಳರೆ ಅನಿಜಾದಗಳರ
ಅಗ್ರಜ ಎನ್ನನ್ನು ಕರೆಸಿದ ಕಾರಣವೇನು?
ಆಹೋ ಅಗ್ರಜ, ನಮ್ಮನ್ನ ಕರೆಸಿದ ಕಾರಣವೇನು?
ಅನಿಜಾದಗಳರ ಹೇಳವನ್ನ ಕೇಳರೆ.
ಓ ದೇವರ ಚೆನ್ನಾಗಿ ಹೇಳು.
ಅಗ್ರಜ ಅದೇನು ಚೆನ್ನಾಗಿ ಹೇಳು.
ಏನಂದು ಹೇಳಲಿ ಭೀಮಾ ಅರ್ಜುನರೇ, ಏನಂದು ಹೇಳಲಿ ಭೀಮಾ ಅರ್ಜುನರೇ. ಅನಿಜಾದಗಳರ ಹೇಳವನ್ನ ಕೇಳರೆ.
ಅಗ್ರಜ ದೇವರ ಚೆನ್ನಾಗಿ ಹೇಳು.
ಸೋತೇನು ಸಿರಿಯನ್ನು ಜಗಿಸೇನು ತಾಪವನು, ಏನಂದು ಹೇಳಲಿ ಭೀಮಾರ್ಜುನರೇ. ಅನುಜಾದಗಳರ ಹೇಳವನ್ನ ಕೇಳರೆ.
ಅಗ್ರಜ ಚೆನ್ನಾಗಿ ಹೇಳು.
ಕುರಪನ ಜೊತೆಯಳು ಜೂಜವನ್ನಾಡಿದೆ.
ಎಂತ ಲೋಕವನ್ನು ಮಾಡಿದೆಯಲ್ಲ ಅಗ್ರಜ,
ಅನುಜಾದಗಳರ ಹೇಳವನ್ನ ಕೇಳರೆ.
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಗುರುಪನ ಜೊತೆಯಳು ಜೂಜವನ್ನಾಡಿದೆ, ಪಾತ ಕುಸೆ ಕೂಲಿವು ಮೋಸರಗೈದರು. ಅನುಜಾದಗಳರ ಹೇಳವನ್ನ ಕೇಳರೆ.
ಅಗ್ರಜ ಚೆನ್ನಾಗಿ ಹೇಳು.
ಪಾತ ಕುಸೆ ಕೂಲಿವು ಮೋಸರಗೈದರು, ಸೋತೇನು ಸಿರಿಯನ್ನ ಅನುಜಂದ್ರರೇ, ಸೋತೇನು ಸಿರಿಯನ್ನ ಅನುಜಂದ್ರರೇ.
ಅಗ್ರಜ ಏನೋ ಮಾತನಾಡುವೆ?
ಅನುಜಾದ್ರ ಹೇಳವನ್ನ ಕೇಳ್ರೆ.
ಅಗ್ರಜ ಇದನ್ನು ಚೆನ್ನಾಗಿ ಹೇಳು.
ಅದೇನು ಚೆನ್ನಾಗಿ ಹೇಳೋದು?
ಸೋತೇನು ಸಿರಿಯನ್ನ ಅನುಜಂದ್ರರೇ, ಏನಂದು ಹೇಳಲಿ ಭೀಮಾರ್ಜುನರೇ, ಏನಂದು ಹೇಳಲಿ ಭೀಮಾರ್ಜುನರೇ. ಅಪ್ಪ ಅಸಹಾಯ ಸೂರರದ ಅನುಜಂದ್ರರೇ,
ಅಗ್ರಜ.
ಅಗ್ರಜ,
ಕೋಕ ಜೂಜದಿಂದ ದೊರೆತನವು ಇರಸಿರವು ಬರದಿಂದ ಸೋತಿರವನು.
ಆ
ದುರಾತ್ಮಕ ಕಪಟ ಮಾಯವೊಂದ ತಿಳಿಯದೆ ಹಿತವಾಗಿ ಜೂಜವನ್ನ ಹಾಡಿರವನು.
ಆ
ಕುಟಲ ಬುದ್ಧ ಹಿಂದ ಅಪಹರಿಸಿದರು ವಿಪರೀತಿ ತೋರಿತು.
ಆ
ಅಪರಮತಿ ಸಿರಿಯೋ ಅಪಹಾರ ಆಗಿತ್ತು, ನಮ್ಮ ಮರ್ಯಾದೆ ಹೋಯಿತು ತಮ್ಮ ಭೀಮ ಅರ್ಜುನರೇ.
ಅಗ್ರಜ.
ಕುರವರ್ಣ ಸೆರೆವಳ ಸಿಲುಕಿ ಎಳೆದ ಮಾತು ಕೇಳಿಕೊಂಡು ಸಮ್ಮದಿಂದ ಸುಮ್ಮನೆ ಇರಬೇಕಾಯಿತು.
ಆ
ಇದಕ್ಕೆ ಗತಿ ಏನಾರೆ ಸಹೋದರ?
ಆಹೋ ಮೈಪತಿಯಾದ ಅಗ್ರಜನೇ, ಇಷ್ಟು ಮಾತಿಗೆ ಭ್ರಷ್ಟರ ಕೈ ಒಳಗೆ ಕಷ್ಟದಿಂದ ಇರಬೇಕೆಂಬ ನಿಷ್ಠೆ ಯಾತಕ್ಕೆ?
ಅನುಜ ಇರಬೇಕು ತಮ್ಮ.
ಆ ಕೆಟ್ಟ ಕೌರವನನ್ನು ಎನ್ನ ಕಟ್ಟು ಗ್ರತವಾದ ಈ ಗದೆಯಿಂದ ಕುಟ್ಟಿ ಕುಟ್ಟಿ ಎಣಗಳನ್ನೆಲ್ಲ ನಿಟ್ಟೊಟ್ಟಿ ನಾನೇ ಬಲಟಿ ಎಂದು ಈ ಸುಂದರವಾದ ಪಟ್ಟಣವಲ್ಲ ನಿನಗ ಕಟ್ಟ ಪಟ್ಟ ಕಟ್ಟಿ ಬಿಡುವೆ. ಎಷ್ಟು ಮಾತ್ರಕ್ಕ ಅವರ ಅಂಜಿಕೆಯು ಎನ್ನ ದೃಷ್ಟಿಯೊಳಗೆಲ್ಲವೇ? ಶ್ರೇಷ್ಠ ಜನ ಶ್ರೇಷ್ಠನಾದ ವಿಧಿಸ್ಬಲ ಭೂಪ ಸತ್ ಪ್ರೀತಿ ಪ್ರತಾಪ.
ಆಹೋ ಧರ್ಮನಂದನ, ಶೀಘ್ರವಾಗಿ ಎನ್ನಿಗೆ ಅಪ್ಪಣೆ ಕೊಡು.
ಅನುಜ ಸ್ವಲ್ಪ ಸಾಧನ ಅರ್ಜುನ.
ಬೋರ್ಗರಿಸುವ ಎನ್ನ ಕೋರ್ಗಡೆಯಿಂದ ಆ ದೂತರ ಸಹಸ್ರ ಚೆಡಲು ಚೆಮ್ಮಗಟ್ಟಿಸಿ ಭೀಕರ ಮಾರ್ಗಗಳ ಪ್ರಸಿದ್ಧಿ ವಂದಿಸ ಬಲಿರ. ಆ ಬುದ್ಧಿಹೀನರಾದ ದುರ್ಯೋಧನ ದುಶ್ವಾಸನ ಮೊದಲಾದ ಶೂದ್ರರನ್ನು ಹಿಡಿದು ತಡಬಡಿಸಿ ತಳಮಳಗೊಳಿಸಿ ಗಿಳಿಮರಿಯನ್ನು ಹಿಡಿದು ತಂದಂತೆ ನಿನ್ನ ಚರಣ ಸನ್ನಿಧಿಗೆ ಎಳೆದು ತರುವನು. ಕಡಗಲಿ ವಿಕ್ರಮನಾದ ನಿನ್ನ ತಮ್ಮನ ಕಡು ಪರಾಕ್ರಮವನ್ನು ಸಡಗರದಿಂದ ನೋಡಬಾರದೆ ಪಡವಿ ಪಾಲ ಸದ್ಗುಣ ವಿಚಾರ.
ಅನುಜಾದಗಳರ ಇದಲ್ಲದ ಮತ್ತೆ ಯಾವನ್ನ ಕೇಳರೆ.
ಅದೇನು ಚೆನ್ನಾಗಿ ಹೇಳಾಗ್ತದ?
ಅಗ್ರಜ ಅದೇನು ಚೆನ್ನಾಗಿ ಹೇಳುವಂತನಾಗ.
ವಾಯು ನಂದನ ಸೈರಿಸು ವೀಕ್ಷಣ, ವಾಯು ನಂದನ ಸೈರಿಸು ವೀಕ್ಷಣ, ಎನ್ನ ಮಾತ ಕೇಳನೆ, ಎನ್ನ ಮಾತ ಕೇಳನೆ. ವಾಯು ನಂದನ ಸೈರಿಸು ವೀಕ್ಷಣ, ವಾಯು ನಂದನ ಸೈರಿಸು ವೀಕ್ಷಣ, ಎನ್ನ ಮಾತ ಕೇಳನೆ, ಎನ್ನ ಮಾತ ಕೇಳನೆ. ಅನುಜಾದಳರ ಹೇಳವನ್ನ ಕೇಳರೆ.
ಅಗ್ರಜ ಚೆನ್ನಾಗಿ ಹೇಳುವಂತನಾಗ.
ಕೋಪವ ಸೈರಿಸು ಭೀಮನ ನೀನು.
ಎಲ್ಲಿ ತನಕ ಸಹಿಸಬೇಕ ಅಗ್ರಜ?
ಸ್ವಲ್ಪ ಸಾಧನಕ ಭೀಮಸೇನ, ಭೀಮಸೇನ ಹೇಳವನ ಕೇಳ.
ಅಗ್ರಜ ಯಮನಂದನ ಚೆನ್ನಾಗಿ ಹೇಳುವಂತನಾಗ.
ಕೋಪವ ಸೈರಿಸು ಭೀಮನ ನೀನು, ನಿನ್ನಗೆ ಹೇಳಲು ಸಾಧ್ಯವು ನಾನು, ಕಾಲ ಕೂಡಿ ಬರುವ ತನಕ ಕಾಯಬೇಕು ಅನುಜರೇ.
ಎಲ್ಲಿ ತನಕ ಸಹಿಸಬೇಕು ಯಮನಂದನ?
ಅನುಜಾದಳರ ಹೇಳವನ್ನ ಕೇಳರೆ.
ಅಗ್ರಜ ಚೆನ್ನಾಗಿ ಹೇಳುವಂತನಾಗ.
ಕಾಲ ಕೂಡಿ ಬರುವ ತನಕ ಕಾಯಬೇಕು ಅನುಜರೇ. ವಾಯು ನಂದನ ಸೈರಿಸು ವೀಕ್ಷಣ, ಎನ್ನ ಮಾತ ಕೇಳನೆ, ಎನ್ನ ಮಾತ ಕೇಳನೆ. ಕಟ್ಟುಗ್ರ ಸೌರದ ಕಟ್ಟಿದ ಜಗಜ್ಜಟ್ಟಿಯಾದ ಭೀಮ ರಿಪಗಲೋ ನಿರ್ಧಾಮ. ಈ ಕಟ್ಟುಗ್ರ ಗದೆಯಿಂದ ಆ ಕೆಟ್ಟ ಕೌರವನು ಬಲವಲ್ಲ, ಕುಟ್ಟಿ ಕುಟ್ಟಿ ಎಣಗಳನ್ನು ನಿಟ್ಟೊಟ್ಟಿ ಬಿಡುವ ಗಟ್ಟಿ ಬಲಟ್ಟನೆ ಸರಿ. ಆದರೆ ಈ ಕೆಟ್ಟ ಜೂದಿಂದ ಸಕಲ ಐಶ್ವರ್ಯ ನಷ್ಟವಾದಾಗಲಿ ನಮ್ಮ ಎತ್ತವೂ ತಪ್ಪಿ ಹೋಯಿತು. ತಮ್ಮ ಭೀಮಸೇನ
ಅಣ್ಣ ಯಮನಂದನ,
ಕಷ್ಟಾತ್ಮಕನಾದ ಕುರುವರ್ನ ಕೈ ಒಳಗೆ ಸಿಲುಕಿ ಕಷ್ಟಪಡಬೇಕಾಯಿತು. ದಿಟ್ಟ ಬಲ ದೈವ ಇಲ್ಲದಾಗ ಎಷ್ಟು ಬಲವಂತರಾದರೆ ಏನು ಮಾಡುವರು? ಈ ಕಾಲದಲ್ಲಿ ಸ್ವಲ್ಪ ಸೈರಿಸಿಕೊಳ್ಳಬೇಕು. ಕಣ್ಣಿಯ ಭೀಮ ರಿಪಕಲೋ ನಿರ್ಧಾಮ.
ಆ ಆಹೋ ಅಗ್ರಜ,
ಅಹೋ ಅನುಜ,
ಒಂದು ಅಪ್ಪಣೆಯ ಕೊಟ್ಟು ನೋಡ.
ಸ್ವಲ್ಪ ಸಾಧನ ಭೀಮಸೇನ.
ಈ ಕೋಕುಲ ಕಂಟಕರಾದ ಕೌರವರ ಬಲವನ್ನು ಎನ್ನ ಭುಜ ಬಲದಿಂದ ಶೌರ್ಯ ರೈಸ ಬಂದ ದಡ್ಡ ಮನುಜರಂ ಕಟ್ಟಿ ಸಮವೆನಿಸದೆ ಒಡ್ಡಿ ಇರದೆ ಈ ಕುರುಡ ಭೂಮಿಗೆ ಕೆಡವಿ ಕಣ್ಣು ಗುಡ್ಡಗಳನ್ನು ಒಡಬಡಿದ ನಿನ್ನ ಪಾದ ಪುಂಡರಿಕದೋ ತಂದು ಕಡಗುವೆ. ಅಗ್ರಜ ಆ ಕಟಕೂಳರ ಒಡಲಂ ಸೀಳಿ ಸಾವಿರ ಓಳು ಮಾಡಿ ಸಡಗರದಿಂದ ನಿನ್ನ ಪಾದಗಳಿಗೆ ತಂದು ಮುಡಿಸುವೆ.
ಅನುಜ,
ತಡ ಮಾಡದೆ ಆಜ್ಞೆಯಂ ಕೊಡು ಕೊಡು ಅಣ್ಣ ರಾಜಾಧಿಕರಣ.
ಆಹೋ ಮಹಿಪಾಲನೆ,
ಅನುಜ,
ನಾವು ಕೈಲಾಗದ ಹೇಡಿಗಳಂತ ಹೇಳಿದ ಚಾಕರಿಯನ್ನು ಮಾಡಿ ಬಾಳುವುದು ಏನು ಫಲ ಅಗ್ರಜ?
ಹ ಅನುಜ.
ಅಗ್ರಜ, ಬಲಿರ ಹಲಲಲಲಲಲಲಲಲಲ. ಆ ಕೂಳ ಕೌರವರ ದಾಳಿಯ ಮಡಗಿಸಿ ಸೀಳಿ ಸಾವಿರ ಹೋಳು ಮಾಡಿ ಈ ಭೂಮಿಯನ್ನು ನಾವೇ ಆಳಿಕೊಂಡು ಬಾಳುವುದು ಮೇಲಾಗಿ ಕಾಣುವುದು ಅಣ್ಣ ರಾಜ ಕ್ರಿಗಂಡ.